ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ಶ್ರೀರಾಮನವಮಿ ಪ್ರಯುಕ್ತ ಶ್ರೀರಾಮೋತ್ಸವ ಕಾರ್ಯಕ್ರಮವನ್ನು ಶ್ರೀರಾಮ ಸೇನಾ ವತಿಯಿಂದ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಿದೆ. ಕಳೆದ ಎರಡು ದಿವಸಗಳಿಂದ ಈ ಶ್ರೀರಾಮ ಸೇನೆ ವತಿಯಿಂದ ಶ್ರೀರಾಮೋತ್ಸವ ಕಾರ್ಯಕ್ರಮಕ್ಕೆ ಬಹಳ ಅದ್ಧೂರಿಯಾಗಿ ಸಂಘಟನೆಯನ್ನು ಮಾಡಿಕೊಂಡು ಇದ್ದಾರೆ. ಇಲ್ಲಿ ಗಮನಿಸ್ಬೋದು, ಕೋಲಾರ ನಗರದ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ಅದ್ಧೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅದ್ಧೂರಿ ಕಾರ್ಯಕ್ರಮದ ವಿಶೇಷತೆ, ಈ ವರ್ಷದ ವಿಶೇಷತೆ ಏನಪ್ಪ ಅಂದರೆ, ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವ ಶ್ರೀರಾಮ ಲಲ್ಲಾ ಮೂರ್ತಿಯ ಒಂದು ಪ್ರತಿಷ್ಠಾಪನೆಯನ್ನು ಸಹ ಮಾಡಲಾಗಿದೆ. ನೋಡ್ಬೋದು, ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ನಗರದ ಅಂದರೆ ಕೋಲಾರ ನಗರದ ಎಂ ಜಿ ರಸ್ತೆಯ ಎಂ ಜಿ ರಸ್ತೆಯು ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇದೆ. ಈಗ ಕಾರ್ಯಕ್ರಮದ ಮುಖ್ಯ ದ್ವಾರಕ್ಕೆ ಹೋಗೋಣ. ನೋಡ್ಬೋದು, ಇದು ಎಂ ಜಿ ರಸ್ತೆ ಅಂದರೆ ಮಹಾತ್ಮ ಗಾಂಧಿ ರಸ್ತೆ. ಶ್ರೀರಾಮನವಮಿ ಪ್ರಯುಕ್ತ ಆಗಮಿಸುವ ಭಕ್ತರಿಗೆ ಬೃಹತ್ ಗಾತ್ರದ ಸ್ವಾಗತ ಕಮಾನುಗಳು ಸಹ ಕಣ್ಮನ ಸೆಳೀತಾ ಇದೆ. ಇನ್ನು ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಏನಪ್ಪ ಅಂದರೆ, ಬಜರಂಗಿ ನಿಮ್ಮನ್ನು ಆರಂಭದಲ್ಲಿ ಸ್ವಾಗತ ಮಾಡುತ್ತಾ ಮುಖ್ಯ ದೇವಾಲಯದಲ್ಲಿ ದೇವಾಲಯದ ಮುಂಭಾಗ ಬಿಲ್ಲನ್ನು ಹಿಡಿದಿರುವ ಶ್ರೀರಾಮ ಸಹ ಬಹಳ ಚಿತ್ತಾಕಾರವಾಗಿ ಮೂಡಿಬಂದಿದೆ. ಗಮನಿಸ್ಬೋದು. ಒಳಗಡೆ ಹೋಗೋಣ ಈಗ. ನೋಡಿ ಯಾವ ರೀತಿ ಅಯೋಧ್ಯೆ ಮಾದರಿಯಲ್ಲಿಯೇ ಸಹ ಈ ರಾಮ ಮಂದಿರ ಕಣ್ಮನ ಸೆಳೀತಾ ಇದೆ. ಭಕ್ತರು ಸಹ ಈಗ ಒಳಗಡೆ ತಮಗೆ ಇಷ್ಟವಾದ ರೀತಿಯಲ್ಲಿ ಸೆಲ್ಫಿಗಳನ್ನ ತಗೊಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಶ್ರೀರಾಮ ಸೇನಾ ಕೋಲಾರ ಜಿಲ್ಲೆ ಇವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗ ನೋಡಿ, ಎಲ್ಲವೂ ಸಹ ಥೇಟ್ ಅಯೋಧ್ಯೆ ಮಾದರಿಯಲ್ಲಿಯೇ ಇರುವಂತೆ ನಮಗೆ ಕಣ್ಮನ ಸೆಳೀತಾ. ನೋಡಿ, ಇಲ್ಲಿ ಬಾಲ ರಾಮ, ಪ್ರಾಣ ಪ್ರತಿಷ್ಠಾಪನೆಯ ಬಾಲರಾಮ ಮೊದಲಿಗೆ ನಮಗೆ ಕಣ್ಮನ ಸೆಳೀತದೆ. ಎಲ್ಲವೂ ಸಹ ಒಂದು ರೀತಿಯ ಆಕರ್ಷಕವಾಗಿ ಮೂಡಿಬಂದಿದೆ. ಇದರ ಎಲ್ಲರ ಪರಿಶ್ರಮ ಶ್ರೀರಾಮ ಸೇನೆಗೆ ಸಲ್ಲಬೇಕು.
ನಮ್ಮ ಕೋಲಾರದಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿರುವ ಶ್ರೀರಾಮನವಮಿ ಪ್ರಯುಕ್ತ ಶ್ರೀರಾಮೋತ್ಸವದ ಕಾರ್ಯಕ್ರಮದ ರೂವಾರಿಗಳಾದಂಥ ಕೋಲಾರ ಜಿಲ್ಲಾ ಶ್ರೀರಾಮ ಸೇನೆಯ ವಿಭಾಗೀಯ ಅಧ್ಯಕ್ಷರಾದ ರಮೇಶ್ ರಾಜ್ ಅವರು ನಮ್ಮ ಜೊತೆ ತಮ್ಮ ಅನುಭವವನ್ನು ಹಂಚ್ಕೊಳ್ತಾರೆ. ಆತ್ಮಕವಾಗಿ ಕೆಲಸ ಮಾಡಿದ್ದಾರೆ ಮತ್ತು ಅವ್ರ ತಂಡ ಇದೆಯಲ್ಲ, ಎಲ್ರಿಗೂ ಸಹ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ನಾಳೆ ಬೃಹತ್ ಶೋಭಾಯಾತ್ರೆಯನ್ನು ಸಹ ಹಮ್ಮಿಕೊಂಡಿದ್ದಾರೆ. ಅಂದರೆ ಈ ಬೃಹತ್ ಶೋಭಾಯಾತ್ರೆಯಲ್ಲಿ ವಿಶೇಷ ಆಕರ್ಷಣೆಯಾಗಿ ಖ್ಯಾತ ಚಲನಚಿತ್ರ ನಟರಾದಂಥ ವಸಿಷ್ಠ ಸಿಂಹ ಅವರು ಸಹ ಆಗಮಿಸಲಿದ್ದಾರೆ. ಇದರ ಅಂಗವಾಗಿ ಈ ಬಾರಿಯ ಶ್ರೀರಾಮೋತ್ಸವ ಯಶಸ್ವಿಯಾಗಿ ನೆರವೇರಲಿದೆ ಎನ್ನುವ ಆಶಾಭಾವನೆಯನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ ನಮಸ್ಕಾರ.
ಹರಿ ಓಂ ಸರ್.
ಸರ್, ಕಳೆದ ಹನ್ನೆರಡು ವರ್ಷಗಳಿಂದ ತಾವು ಯಶಸ್ವಿಯಾಗಿ ಈ ಒಂದು ಅದ್ಧೂರಿ ಶ್ರೀರಾಮೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಜೊತೆಗೆ ಕೋಲಾರ ನಗರದ ಜನತೆ ಇದಕ್ಕೆ ತುಂಬು ಹೃದಯದ ಸಹಕಾರವನ್ನು ಸಹ ಕೊಟ್ಟಿದ್ದಾರೆ. ಸರ್, ಹೇಗನ್ನಿಸ್ತದೆ ಈ ಕಾರ್ಯಕ್ರಮ? ಏನು ಪ್ರೇರಣೆ ಸರ್ ನಿಮಗೆ?
ಸರ್, ತುಂಬ ಖುಷಿ ಅನಿಸಿದೆ. ಬಟ್ ಈ ಕಾರ್ಯಕ್ರಮ, ಈ ಸಂಘಟನೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಇವತ್ತೇನು ಇಷ್ಟು ಅದ್ದೂರಿಯಾಗಿ ಕೋಲಾರಲ್ಲಿರೋಂಥ ಎಲ್ಲ ಶ್ರೀರಾಮ ಸೇನೆ ಇಷ್ಟು ಅದ್ದೂರಿಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಪೂರ್ಣ ಬೆಂಬಲ ಬಂದು ನಮ್ಮ ಶಕ್ತಿ ಬಂದು ಪ್ರಮೋದ್ ಮುತಾಲಿಕರು. ಇವತ್ತು ಅವರ ಆದರ್ಶದಲ್ಲಿ, ಅವರ ನೇತೃತ್ವದಲ್ಲಿ ನಾವು ಇದೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದು. ಇಲ್ಲ ಅಂದರೆ ಇಲ್ಲ ಹೇಳ್ಬೇಕು ಅಂತ. ಇವತ್ತು ಕೋಲಾರದಲ್ಲಿ ಮೂರು ದಿನಗಳ ಪ್ರಕ ಮೂರು ದಿನಗಳ ಕಾಲ ಶ್ರೀರಾಮ ಸೇನೆಯಿಂದ ಶ್ರೀರಾಮೋತ್ಸವ ಕಾರ್ಯಕ್ರಮವನ್ನು ಅನ್ಕೊಂಡು ಬಂದಿದ್ದೀವಿ. ಸುಮಾರು ವರ್ಷಗಳಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ ಬಂದಿದ್ದೀವಿ. ಕೋಲಾರದ ಜನತೆ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ದಾರೆ ಹಾಗೂ ಕಾರ್ಯಕ್ರಮ ನಡೀತಿದೆ, ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಿದ್ದಾರೆ. ನಾಳೆ ನಿನ್ನೆ ಕಾರ್ಯಕ್ರಮ ಇತ್ತು, ಇವತ್ತು ಮುಗೀತು. ಬಟ್ ನಾಳೆ ರಾಮನವಮಿ ದಿನ ಸಂಜೆ ನಾಲ್ಕು ಗಂಟೆಗೆ ಬೃಹತ್ ಶೋಭಾಯಾತ್ರೆ ಇರುತ್ತದೆ ಶ್ರೀರಾಮ ಸೇನೆಯಿಂದ. ಎಲ್ಲ ಹಿಂದೂ ಬಾಂಧವರಿಗೆ ಕೇಳೋದಂದ್ರೆ, ಎಲ್ಲ ಹಿಂದೂ ಬಾಂಧವರು ಮನೆಯಲ್ಲಿ ಕೂತ್ಕೊಂಡು ಬರೀ ಫೇಸು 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 ಇನ್ಸ್ಟಾಗ್ರಾಮು ವಾಟ್ಸಪ್ಪಿಗೆ ಮಾತ್ರ ಹಿಂದೂಗಳು ಸೀಮಿತ ಆಗಬಾರ್ದು. ದಯವಿಟ್ಟು ಎಲ್ಲರೂ ಆಚೆಗೆ ಬರಬೇಕು. ರಾಮನ ನಾಳೆ ಬೃಹತ್ ಶೋಭೆ ಆಗುತ್ತೆ, ಎಲ್ಲರೂ ಪಾಲ್ಗೊಳ್ಬೇಕು. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲರೂ ಬಂದು ಭಾಗವಹಿಸಿ ಈ ಶ್ಯಾಮ ಈ ಶ್ರೀರಾಮಚಂದ್ರನ ಪಾದಗಳಿಗೆ ಎಲ್ಲರೂ ಸಂಪೂರ್ಣವಾಗಿ ಇದರ ಪಾತ್ರರಾಗಬೇಕು ಅಂತ ಕೇಳ್ಕೊಂತೀನಿ ಸರ್.
ಸರ್, ಇದು ಕೋಲಾರ ನಗರದ ಹೃದಯ ಭಾಗದಲ್ಲೇ ಮಾಡ್ತಾರೆ, ವಿಶೇಷ ಆಕರ್ಷಣೆ ಏನು ಸರ್ ಇದು?
ಸರ್, ಹೃದಯ ಭಾಗದಲ್ಲೇ ಮಾಡಬೇಕು ಅಂತಲೇ ನಾವು ತೀರ್ಮಾನ ಮಾಡಿದ್ದು. ಯಾಕಂದರೆ ಒಂದು ಸೈಡಲ್ಲಿ ಆದಾಗ ಎಲ್ಲೋ ಒಂದು ಭಾಗಕ್ಕೆ ಸೀಮಿತ ಆಗುತ್ತೆ, ಮತ್ತು ಹೃದಯ ಭಾಗದಲ್ಲಿ ಎಮ್ ಜಿ ರೋಡಲ್ಲಿ ಮಾಡಿದ್ರೆ ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಹತ್ರ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದ್ದು ಸರ್ ಈ ಕಾರ್ಯಕ್ರಮ.
ಕಾರ್ಯಕ್ರಮದಲ್ಲಿ ಸತತವಾಗಿ ಹನ್ನೆರಡು ವರ್ಷಗಳಿಂದ ವರ್ಷ ವರ್ಷವೂ ಖ್ಯಾತ ಸಿನಿಮಾ ನಟರು ಇರ್ಬೋದು, ಜೊತೆಗೆ ಹಿಂದೂ ಮುಖಂಡರನ್ನ ಕರೆಸ್ತಾ ಇದ್ದಾರೆ. ಮೊದಲ ಬಾರಿಗೆ ಪ್ರಮೋದ್ ಮುತಾಲಿಕ್ ಅವರು ಬರ್ತಾಯಿದ್ರು ಪ್ರಾಥಮಿಕವಾಗಿ, ಈಗ ಪ್ರಮೋದ್ ಮುತಾಲಿಕ್ ಅವರು ಬರ್ತಾ ಇಲ್ಲ.
ಹ್ಞೂ ಸರ್. ಇಲ್ಲ, ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡಿದಾಗ ನಾವು ಉದ್ಘಾಟನೆಯಾಗಿ ಆಗಿರ್ಬೋದು, ಶೋಭಾಯಾತ್ರೆಗೆ ಆಗಿರ್ಬೋದು, ರಾಜ್ಯದ ಶ್ರೀರಾಮ ಸೇನೆ ಪದಾಧಿಕಾರಿಗಳು ಬರ್ತಿದ್ರು, ಮತ್ತು ಚಲನಚಿತ್ರರು ಬರ್ತಿದ್ರು, ಪ್ರಮೋದ್ ಮುತಾಲಿಕ್ ಅವರು ಬರ್ತಿದ್ರು. ಇವರು ಬರ್ದಿದ್ದ ಒಂದೊಂದು ಟೈಮಲ್ಲಿ ಒಂದು ಚಲನಚಿತ್ರನೂ ನಡೆ ಕರೆಸ್ತಾ ಇದ್ರು. ಲಾಸ್ಟ್ ಟೈಮು ಒಬ್ಬರನ್ನ ಕರೆಸಿದ್ರಿ. ಹೀಗಾಗಿ ಒಂದು ಒಂದೇ ಥರ ಇಲ್ಲ ಅಂದ್ರೆ ಪ್ರತಿ ವರ್ಷ ಒಂದು ವಿಭಿನ್ನವಾಗಿ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋ ಒಂದು ಕಾರಣದಿಂದ ವಿಭಿನ್ನವಾಗಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಒಟ್ಟಾರೆ ಈ ಶ್ರೀರಾಮೋತ್ಸವ ಹಿಂದೂಗಳ ಸಂಘಟನೆ.
ಹನ್ ಹಂಡ್ರೆಡ್ ಪರ್ಸೆಂಟ್ ಸರ್, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ.
ಹಾಂ, ಹಿಂದೂಗಳು. Thank you sir.
ಜೈ ಶ್ರೀರಾಮ್, ಹರಿ ಓಂ. ಆ, ಶ್ರೀರಾಮ್ ಸೇನೆಯ ಜಿಲ್ಲಾ ಉಪಾಧ್ಯ ಉಪಾಧ್ಯಕ್ಷರು ರಾಮ್ ಮಹೇಶ್ ಅಂತೇಳಿ. ಕೋಲಾರದ ಎಲ್ಲ ಸಮಸ್ತ ಹಿಂದೂ ಬಾಂಧವರಿಗೆ ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಶ್ರೀರಾಮ ಸೇನೆ ವತಿಯಿಂದ. ಸತತವಾಗಿ ಹನ್ನೆರಡು ವರ್ಷದಿಂದ ಶ್ರೀರಾಮ ಸೇನೆ ವತಿಯಿಂದ ಶ್ರೀರಾಮೋತ್ಸವ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷ ಸಹ ಒಂದು ತುಂಬಾ ಅದ್ಧೂರಿಯಾಗಿ ವಿಭಜನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ನಾಲ್ಕನೇ ತಾರೀಕು ಸಂಜೆ ಏಳು ಗಂಟೆಗೆ ಪ್ರತಿಷ್ಠಾಪನೆ ಆಗಿದೆ ರಾಮರ ಮೂರ್ತಿ. ಹಾಗೂ ನಿನ್ನೆ ಡ್ಯಾನ್ಸ್, ಮಕ್ಕಳ ಡ್ಯಾನ್ಸ್ ಒಂದು ಕಾರ್ಯಕ್ರಮ ಇತ್ತು. ಅದೇ ರೀತಿ ಇವತ್ತು ಸಹ ಡ್ಯಾನ್ಸ್ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಹ ಭಕ್ತಾದಿಗಳು ಜನಸಾಗರದಂತೆ ಬರ್ತಾ ಇದ್ದಾರೆ. ಕೋಲಾರ ಜನತೆಗೆ ತುಂಬು ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಶ್ರೀರಾಮ ಸೇನೆ ವತಿಯಿಂದ ಶ್ರೀರಾಮೋತ್ಸವ ಕಾರ್ಯಕ್ರಮ ಮಾಡಿದ್ರೆ ಕೋಲಾರದ ಹಿಂದೂಗಳು ತುಂಬಾ ನಮ್ಗೆ ಬೆಂಬಲವಾಗಿ ನಿಂತು ಆ, ವೀಕ್ಷಣೆ ಮಾಡೋದಕ್ಕೆ ಬರ್ತಾನೆ ಇರ್ತಾರೆ. ಅವ್ರಿಗೆ ತುಂಬ ಹೃದಯ ತುಂಬ ಹೃದಯದ ಧನ್ಯವಾದಗಳು. ಕೋಲಾರದ ಎಲ್ಲಾ ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಾಳೆ ಅಂದ್ರೆ ಆರನೇ ತಾರೀಕು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಶ್ರೀರಾಮರ ಮೂರ್ತಿಯೊಂದಿಗೆ ಶ್ರೀರಾಮ ಸೇನೆಯ ಬೃಹತ್ ಶೋಭಾಯಾತ್ರೆ ಇರುತ್ತೆ ಸಂಜೆ ನಾಲ್ಕು ಮೂವತ್ತಕ್ಕೆ. ಎಲ್ಲ ಕೋಲಾರದ ಹಿಂದೂ ಬಾಂಧವರು, ಅಕ್ಕ ತಂಗಿಯರು, ಮಾತೆಯರು, ಅಣ್ಣ ತಮ್ಮಂದಿರು, ಎಲ್ಲ ಹಿಂದೂ ಬಾಂಧವರು ನಾಲ್ಕು ಸಂಜೆ ನಾಳೆ ಸಂಜೆ ನಾಲ್ಕು ಮೂವತ್ತಕ್ಕೆ ಶೋಭಾಯಾತ್ರೆಯಲ್ಲಿ ಭಾಗವ ಭಾಗವಹಿಸಬೇಕಾಗಿ ವಿನಂತಿ. ಅದೇ ರೀತಿ ವಿಶೇಷ ಅತಿಥಿಯಾಗಿ ಕನ್ನಡ ಚಿತ್ರರಂಗದ ನಟರಾದಂಥ ವಸಿಷ್ಠ ಸಿಂಹ ಅವರು ಬರ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ರು.
ಆ, ಎಲ್ಲ ಹಿಂದೂ ಬಾಂಧವರು ಬಂದು ತಮ್ಮ ಅಂಗಡು ಮುಂಗಟ್ಟುಗಳನ್ನ ಧರ್ಮಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಒಂದು ಎರಡು ಗಂಟೆ ಬಾಗ್ಲಾಕೊಂಡು ಶೋಭಾಯಾತ್ರೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಭಾವನೆಗಳಿಗೆ ಭಾಷೆಯ ಹಾಗಿಲ್ಲ ಅಂತಾರೆ. ಯಾವುದೇ ಭಾಷೆ ನಡೆಯುತ್ತೆ. ತುಂಬಾ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಬರ್ಲಿ ನಮ್ಮ ವೈಟ್ ಅಂಡ್ ಬ್ಲ್ಯಾಕ್ ಡ್ರೆಸ್ ಎಲ್ಲ ಒಂದ್ಸರಿ ಜೋರಾಗಿ ಕ್ಲಾಪ್ಸ್ ಕೊಡ್ರಿ ಅವ್ರಿಗೆ.
ಜೈ ಶ್ರೀರಾಮ್.